ಎಲ್ಲರಿಗೂ ನಮಸ್ಕಾರ. The Power of Mind YouTube ಚಾನಲ್ಗೆ ಸ್ವಾಗತ.
ಇವತ್ತು ಒಂದು ತುಂಬ ವಿಶೇಷ ದಿನದ ಬಗ್ಗೆ ಮಾತಾಡೋಣ. ಅದೇ ಎಲ್ಲರೂ ಕಾಯ್ತಾ ಇರುವಂಥ December 12, 12/12 manifestation portal. ಇದು ಒಂದು 1000 ವರ್ಷದಲ್ಲಿ ಬರುವ ಒಂದು ಪವರ್ಫುಲ್ ದಿನ. ಈ ದಿನ ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ತರುತ್ತದೆ. ಹಾಗಾದರೆ 12/12 Portal ಹೀಗಂದ್ರೆ ಏನು ಅನ್ನೋದನ್ನು ನೋಡೋಣ. ಈ ದಿನ ಜಾಗತಿಕ ಶಕ್ತಿ, ಯೂನಿವರ್ಸ್ ಎನರ್ಜಿ ತುಂಬ ಪವರ್ಫುಲ್ ಆಗಿರುತ್ತೆ. ಈ ಎನರ್ಜಿ ನಮ್ಮ ಮನಸ್ಸು, ಹೃದಯ ಮತ್ತು ಭಾವನೆಗಳಿಗೆ ಬಲವನ್ನು ನೀಡುತ್ತೆ, ಅಂದರೆ ಶಕ್ತಿಯನ್ನು ನೀಡುತ್ತೆ. ಈಗ ನೀವು ಯಾವ ಆಸೆಯನ್ನು ಮನಸ್ಸಲ್ಲಿ ಇಟ್ಟಿರ್ತೀರೋ ಅದು ಬಹಳ ಬೇಗವಾಗಿ ಹಾಗೂ ವೇಗವಾಗಿ ಬ್ರಹ್ಮಾಂಡ ಅಂದರೆ ಯೂನಿವರ್ಸ್ ಇದಕ್ಕೆ ತಲುಪುತ್ತೆ. ಹಾಗಾದರೆ ಈ ದಿನ ಯಾಕೆ ಅಷ್ಟೊಂದು ಶಕ್ತಿಶಾಲಿ ಅನ್ನೋದನ್ನು ನೋಡೋದಾದರೆ, 12 ಈ ಅಂಕೆಯಲ್ಲಿ 1 ಅನ್ನುವ ಸಂಖ್ಯೆಯು ಹೊಸ ಆರಂಭವನ್ನು ಸೂಚಿಸುತ್ತೆ. ಹಾಗೆ 2 ಅಂಕೆಯು ವಿಶ್ವಾಸ ಮತ್ತು ಸಮತೋಲನವನ್ನು ಸೂಚಿಸುತ್ತೆ. ಈ ಎರಡು ಅಂಕೆಯು ಜೊತೆ ಸೇರಿ ಬರೋದೇ 12. ಇದೊಂದು ಅದ್ಭುತ ಶಕ್ತಿ. ಹಾಗಾಗಿ ಈ ದಿನ ಯೂನಿವರ್ಸ್ ಹೇಳುತ್ತೆ, ನೀನು ಬಯಸಿದ ಜೀವನವನ್ನು ನಿನಗೆ ಕೊಡಲಿಕ್ಕೆ ನಾನು ಸಂಪೂರ್ಣ ಸಿದ್ಧ ಅಂತ. ಸೊ ಹಾಗಾಗಿ ಈ ದಿನ manifestation ಮಾಡೋದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದರೆ ಈ ದಿನ ಯಾವ ರೀತಿ manifestation ಮಾಡೋದು ಅನ್ನೋದನ್ನು ನೋಡೋಣ. ಸ್ಟೆಪ್ ಬಂದು, ಒಂದು ದೀರ್ಘವಾದ ಉಸಿರನ್ನು ಎಳೆದು ಮನಸ್ಸನ್ನು ಶಾಂತಗೊಳಿಸಿ. ನಿಮ್ಮಲ್ಲಿರುವ ಕೋಪ, ಭಯ, ಸಂಶಯ ಇವನ್ನೆಲ್ಲದನ್ನು ಬಿಟ್ಬಿಡಿ. ಎರಡನೇದಾಗಿ ನಿಮಗೆ ನೀವು ಬರೆಯುವಂತಹ ಆಸೆ ಇದ್ರ ಬಗ್ಗೆ ಸ್ಪಷ್ಟವಾದ ನಿಲುವು ಇರಬೇಕು. ಅತ್ಯಧಿಕವಾಗಿ ಒಂದು 2ರಿಂದ 3 ಆಸೆಗಳು ಸಾಕು. ಈ ಎಲ್ಲ ಆಸೆಗಳನ್ನು ಒಂದು ಬುಕ್ಕಲ್ಲಿ ಬರೆಯಿರಿ. ಉದಾಹರಣೆಗೆ ಆರೋಗ್ಯದ ಬಗ್ಗೆ ಬರೆಯೋದಾದರೆ, ನನ್ನ ಆರೋಗ್ಯ ಉತ್ತಮವಾಗಿದೆ, ನನ್ನ ಬಿಸ್ನೆಸ್ ಅಥವಾ ನನ್ನ ಉದ್ಯೋಗ ದಿನದಿಂದ ದಿನಕ್ಕೆ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ನನ್ನ ಜೀವನ ಸಂತೋಷ, ಶಾಂತಿ, ಸಮೃದ್ಧಿಯಿಂದ ತುಂಬಿದೆ. ಹೀಗೆ ನಿಮಗೆ ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಆಸೆಯನ್ನು ನೀವು ಬರೆಯಿರಿ. ನೀವು ಇಂಗ್ಲೀಷ್ನಲ್ಲೂ ಕೂಡ ಬರಿಬೋದು ಅಥವಾ ಶುದ್ಧವಾದ ಕನ್ನಡದಲ್ಲೂ ಕೂಡ ಬರಿಬೋದು. ನಿಮಗೆ ಯಾವ ರೀತಿ ಕಂಫರ್ಟೇಬಲ್ ಇರುತ್ತೆ ಆ ಲ್ಯಾಂಗ್ವೇಜಲ್ಲಿ ಬರೆಯಿರಿ. ನೀವು ಬರೆದಿರುವಂಥ ಆಸೆ ಆಕಾಂಕ್ಷೆಗಳು ಇದನ್ನು ಕಲ್ಪನೆ ಮಾಡ್ಕೊಳ್ಬೇಕು, ಅಂದರೆ ವಿಜುವಲೈಸೇಷನ್ ಮಾಡ್ಕೊಳ್ಬೇಕು. ಅದು ಹೇಗಂತ ಹೇಳಿದರೆ, ಈ ಘಟನೆಗಳು ಅಥವಾ ಈ ಆಸೆಗಳು ಆಲ್ರೆಡಿ ನೆರವೇರಿದೆ ಅಥವಾ ಇದು ಆಲ್ರೆಡಿ ನಡೆದಾಗಿದೆ ಆ ಥರ ಅಂದ್ಕೊಂಡು ಕಣ್ಣು ಮುಚ್ಚಿ ನೀವು ಬಯಸಿದ ಜೀವನವನ್ನು ಈಗಾಗಲೇ ನೀವು ಬದುಕ್ತಾ ಇದ್ದೀರಿ ಅಂತ ಕಲ್ಪಿಸಿಕೊಳ್ಳಿ. ಆಗ ನಿಮಗೆ ಬರುವಂಥ ಸಂತೋಷ, ಆತ್ಮವಿಶ್ವಾಸ, ನೆಮ್ಮದಿ ಇದೆಲ್ಲದನ್ನು ನೀವು ಪೂರ್ಣವಾಗಿ ಕಣ್ಮುಚ್ಚಿ ಅನುಭವಿಸಿ.
ನಿಮ್ಮ ತುಂಬು ಹೃದಯದಿಂದ ಹೇಳಿ, ಧನ್ಯವಾದಗಳು ಯೂನಿವರ್ಸ್ ಅಥವಾ ಧನ್ಯವಾದಗಳು ಬ್ರಹ್ಮಾಂಡ, ನನ್ನ ಎಲ್ಲ ಆಸೆಗಳು ಆಕಾಂಕ್ಷೆಗಳು ನಿಜವಾಗ್ತಾ ಇದೆ, ಎಲ್ಲದಕ್ಕೂ thank you ಅಂತ. ಇದಾದಮೇಲೆ ಎಲ್ಲದನ್ನು ಬಿಡಿ, ಇದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಬೇಡ. ನೀವು ಬರೆದಿರುವಂಥ ಡ್ರೀಮ್, ಆಸೆ, ಆಕಾಂಕ್ಷೆಗಳು ಇದೆಲ್ಲದೂ ಖಂಡಿತವಾಗ್ಲೂ 100% ಸತ್ಯ ಆಗೇ ಆಗ್ತದೆ. ಯಾಕಂತ ಹೇಳಿದರೆ ನೀವು ಶುದ್ಧ ಮನಸ್ಸಿಂದ ಬರೆದಿದ್ದೀರಾ, ನೀವು ಯೂನಿವರ್ಸಲ್ಲಿ ಕೇಳಿದ್ದೀರಾ. ಸೊ ಇದು ಬರೋದೊಂದೇ ಬಾಕಿ ಇರುವಂಥದ್ದು. ಸೊ ನಿಮ್ಮ ಕೆಲಸ ಮಾಡೋದನ್ನು ನಿಲ್ಲಿಸಬೇಡಿ, ಇದ್ರ ಜೊತೆ ನಿಮಗೆ ಕೆಲಸ ಮಾಡ್ತಾಯಿರಿ. ಆ ಆಸೆ ಆಕಾಂಕ್ಷೆಗಳು ನೆರವೇರಬೇಕಾದ್ರೆ ಮಾಡಬೇಕಾದಂಥ ಎಫರ್ಟ್ ಹಾಕಬೇಕಾಗಿರುವಂಥ ಕೆಲಸಗಳನ್ನು ನೀವು ಮಾಡಿ. ಯೂನಿವರ್ಸಲ್ಲಿ ನಂಬಿಕೆ ಇಡಿ, ಇದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಬೇಡ. ಹಾಗೆ ನಾನು ಕೆಲವೊಂದು ಸೆಂಟೆನ್ಸ್, ವಾಕ್ಯಗಳನ್ನು ಹೇಳ್ತೇನೆ, ಇದನ್ನು ಪುನರಾವರ್ತಿಸಿ. ನಾನು ಅರ್ಹ ಅಥವಾ ನಾನು ಕೆಪೇಬಲ್, ಎಲ್ಲ ಒಳ್ಳೆಯದು ಅಥವಾ ಉತ್ತಮವಾದದ್ದು ಎಲ್ಲವೂ ನನಗೆ ಸಿಗ್ತಾ ಇದೆ, ಯೂನಿವರ್ಸ್ ನನ್ನ ಪರವಾಗಿ ಕೆಲಸ ಮಾಡ್ತಾ ಇದೆ, ನನ್ನ ಆಲೋಚನೆಯೇ ನನ್ನ ಶಕ್ತಿ. ಇದನ್ನು ನೀವು ರಿಪೀಟ್ ಮಾಡ್ತಾ ಇರಿ. ಹಾಗೆ ನೆಗೆಟಿವ್ ಆಲೋಚನೆಗಳನ್ನು ತಪ್ಪಿಸಿ. ಈ ದಿನ ನೀವು ನೆಗೆಟಿವ್ ಮಾತಾಡೋದು ಅಥವಾ ನೆಗೆಟಿವ್ ಅಟ್ರ್ಯಾಕ್ಟ್ ಮಾಡೋದು ಇದನ್ನೆಲ್ಲ ಕಮ್ಮಿ ಮಾಡಿ. ಮಾಡದೇ ಇದ್ದರೂ ಪರವಾಗಿಲ್ಲ. ಹಾಗೆ ಒಂದು ದೀಪ ಹಚ್ಚಿ ಧ್ಯಾನ ಮಾಡಿ, ಅದರಿಂದ ನಿಮ್ಮ ಎನರ್ಜಿ ಲೆವೆಲ್ ಇನ್ಕ್ರೀಸ್ ಆಗುತ್ತೆ. ಹಾಗೆ ರಾತ್ರಿ 12:12 ಸಮಯ ವಿಶೇಷವಾಗಿ ಒಂದು ಬಲವಾಗಿರುತ್ತೆ. ಸೊ ಈ ಟೈಮಲ್ಲಿ ನೀವು manifestation ಮಾಡೋದು ತುಂಬ ಒಳ್ಳೆಯದು. ಇಂದಿನ ದಿನ ನಿಮ್ಮ ಜೀವನದ ಒಂದು ಹೊಸ ಅಧ್ಯಾಯವಾಗುತ್ತೆ. ಹಾಗೆ ನೀವು ಬಯಸಿದ ಜೀವನ ನಿಮಗೆ ಬರ್ತದೆ. ನೀವು ಈ ಎಲ್ಲ ಜೀವನಗಳನ್ನು ಅನುಭವಿಸಲು ಅರ್ಹರು ಹಾಗೆ ಶಕ್ತಿಶಾಲಿಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ನಲ್ಲಿ ನಿಮ್ಮ ಆಸೆ ಏನು ಅನ್ನೋದನ್ನು ಹೇಳಿ. Thank you so much. Thank you for watching.